ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರಿ ಅಂತ ಹೇಳ್ತಾ ಕಲಾವಿದ ನವೀನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ಬಂದು ಅಭಿಮನ್ಯು ಎಂಟ್ರಿ, ಕಾಡಾನೆ ಹಿಡಿಯೋಕೆ ಅಭಿಮನ್ಯು ಆಗಮನ. ಯಾವ ಆನೆ ಹಿಡಿತಾರೆ? ಎಲ್ಲರೂ ಕ್ವಶನ್ ಇರೋದು, ಅರ್ಜುನನ ಕೊಂದ ಆನೆನ ಹಿಡಿತಾರ ಇಲ್ವಾ? ಯಾಕೆ ಹಿಡಿಯಲ್ಲ? ಭೀಮನ ಹಿಡಿತಾರೆ ಅಂತಿದ್ರು, ಈಗ ಭೀಮನ ಹಿಡಿಯಲ್ಲ ಅಂತ ಹೇಳಿದ್ದಾರೆ. ಮತ್ತು ಯಾವ ಆನೆ ಹಿಡಿತಾರೆ ಅಂದರೆ ಫ್ರೆಂಡ್ಸ್ ನೋಡಿ, ಈಗ ಮೊದಲು ಟಾರ್ಗೆಟ್ ಮಾಡ್ಕೊಂಡಿರೋಂಥದ್ದು ಕರಡಿ ಆನೆ. ಏನಕ್ಕೆ ಅಂದರೆ ಕರಡಿ ಆನೆಗಳಿಂದ ತುಂಬ ಅನಾಹುತಗಳು ಜಾಸ್ತಿ ಆಗ್ತಾ ಇದೆ. ಹಾಗೆ ಬೇರೆ ಈ ಭೀಮಾ ಎಂಬ ಆನೆ ರೋಡಲ್ಲಿ ಅಂದರೆ ಟೌನಲ್ಲಿ ಓಡಾಡ್ತಿದ್ರು ಕೂಡ ಯಾರಿಗೂ ತೊಂದರೆ ಕೊಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿರಲಿಲ್ಲ. ಆದರೆ ಈ ಕರಡಿ ಎಂಬ ಆನೆ ಸುಮ್ಮನೆ ಸುಮ್ಮನೆನಾದರೂ ತೊಂದರೆ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತದೆ. ಅಂದರೆ ಏನಕ್ಕೆ ಈ ಆನೆನ ಮೊದಲು ಹಿಡಿಬೇಕು ಅಂತ ಅಂದ್ಕೊಂಡಿದ್ದಾರೆ ಅಂದರೆ ಇದೊಂದು ಕಾರಣ. ಪ್ಲಸ್ಸು ಇನ್ನೊಂದು, ಆ ಆನೆ ನಮ್ಮ ಆನೆಗಳು ಯಾವುದಕ್ಕೂ ಫೈಟ್ ಕೊಡೋವಂಥ ದೊಡ್ಡ ಆನೆ ಏನಲ್ಲ ಕರಡಿ ಎಂಬ ಆನೆ. ನಮ್ಮ ಅಭಿಮನ್ಯು ಆರಾಮಾಗಿ ಸಲೀಸಾಗಿ ಹಿಡ್ದಾಕ್ಬಿಡ್ತದೆ. ಆದರೆ ಇನ್ನೊಂದರಲ್ಲಿ ಏನು ಟ್ವಿಸ್ಟ್ ಗೊತ್ತಾ? ಕರಡಿ ಆನೆನ ಅಭಿಮನ್ಯು ಹಿಡಿಯಲ್ಲ, abhimanyu fight ಮಾಡಲ್ಲ. ಈ ಕರಡಿ ಆನೆ ಮೇಲೆ ಪ್ರಯೋಗ ಮಾಡ್ತಿರೋದು ಮತ್ತೊಂದು ಆನೆ. ಆ ಆನೆ ಹೆಸರು ನಾನು ನಿಮ್ಗೆ ಮುಂದೆ ತಿಳಿಸ್ತೀನಿ. ಈ ಕರಡಿ ಎಂಬ ಆನೆನ ಹಿಡಿಯೋಕೆ ಅಭಿಮನ್ಯು ಬೇಡ, ಜೊತೆಲಿ ಇನ್ನೂ ಮೂರು ಆನೆ ಇದಾವಲ್ಲ, ಆ ಆನೆ ಕೈಲಿ ಇದನ್ನು ಹಿಡಿಸ್ತಾರೆ. ಏನಕ್ಕೆ ಅಂದರೆ ಅದಕ್ಕೂ ಪ್ರಾಕ್ಟೀಸ್ ಆಗಲಿ. ಯಾಕೆಂದರೆ ಕರಡಿ ಎಂಬ ಆನೆ ತುಂಬ ದೊಡ್ಡ ಆನೆನೂ ಕಾಡಾನೆ ಅಲ್ಲ, ಈ ಕಡೆ ತುಂಬ ಚಿಕ್ಕದು ಅಲ್ಲ. ಬಟ್ ಇದನ್ನು ನಮ್ಮ ಆನೆಗಳು ಫೈಟ್ ಮಾಡಿ ಹಿಡಿಯೋ ಥರ ಲೆಕ್ಕಾಚಾರ ಇದೆ. ಅದಕ್ಕೆ ಈ ಆನೆ ಮೇಲೆ ನಮ್ಮ ಇನ್ನೊಂದು ಸಾಕಾನೆಗಳನ್ನ ಟ್ರಯಲ್ ಅಂತಾರಲ್ಲ, ಒಂಥರ ಅಭ್ಯಾಸ ಮಾಡ್ಸೋಕ್ಕೆ ಅನ್ನೋ ಅನ್ನೋ ಥರ ಬೇರೆ ಆನೆ ಕೈಲಿ ಹಿಡಿಸ್ಬೇಕು ಅಂತ ಅಭಿಮನ್ಯು ಇರುತ್ತೆ. ಅಭಿಮನ್ಯು ಇಲ್ದೇ ಯಾವ ಕಾರ್ಯಾಚರಣೆ ಆಗಲ್ಲ, ಬಟ್ ಸಪೋರ್ಟಿವ್ ಆಗಿರುತ್ತಲ್ಲಿ. ಫಸ್ಟು ಬೇರೆ ಆನೆ ಕೈಲಿ ಚಾರ್ಜ್ ಮಾಡ್ಸೋಕ್ಕೆ ಪ್ಲ್ಯಾನ್ ಮಾಡಿದ್ದಾರೆ. ಅಭಿಮನ್ಯು ಸಪೋರ್ಟಾಗಿ ಇದ್ದೇ ಇರುತ್ತೆ. ಇದು ಒಂಥರ ಖುಷಿನೇ, ಚೆನ್ನಾಗಿರುತ್ತೆ. ಯಾಕೆಂದರೆ ಬೇರೆ ಆನೆಗಳು ಮುಂದಾಳತ್ವ ವಹಿಸ್ಕೊಂಡು ಮಾಡಬೇಕು, ಎಲ್ಲನೂ ಅಭಿಮನ್ಯುನೇ ಮಾಡೋಕ್ಕಾಗಲ್ಲ. ಮೊದಲನೇ ಕಾರ್ಯಾಚರಣೆ ಕರಡಿ ಎಂಬ ಆನೆ. ಆದರೆ ಬಟ್ ಸದ್ಯಕ್ಕಿಲ್ಲ. ಆಮೇಲೆ ಸುಮ್ಮನೆ ಯಾವಾಗ ಈ ಈ ತಿಂಗಳಲ್ಲ ಅಂತೆಲ್ಲ ಕೇಳೋಕ್ಕೋಗ್ಬೇಡಿ, ಸದ್ಯಕ್ಕಲ್ಲ, ಇನ್ನೂ ಆಫ್ಟರ್ ಒನ್ ಮಂತ್ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಪ್ಲ್ಯಾನಿಂಗ್ ಆಗಿರೋದು, ಮೀಟಿಂಗ್ ಆಗಿರೋದು ಕರಡಿ ಆನೆ ಮೊದಲು ಹಿಡಿಯೋಣ ಅಂತ ಮಾತಾಡ್ಕೊಂಡಿದ್ದಾರೆ. ಈ ವಿಷಯ ನಿಮಗೆ ತಿಳಿಸ್ಬೇಕು ಅಂತ ಅನ್ನಿಸ್ತು. ಯಾಕೆಂದರೆ ನಾನು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ಕೊಂಡ್ಮೇಲೆ ನಿಮಗೆ ಹೇಳಬೇಕು ಅಂದ್ಕೊಂಡೆ, ಇಷ್ಟು ದಿನ ವೆಯ್ಟ್ ಮಾಡ್ತಾಯಿದ್ದೆ, ಇನ್ಫಾರ್ಮೇಷನ್ ಸಿಕ್ತು, ಅದಕ್ಕೆ ಹೇಳ್ತಾ ಇದ್ದೀನಿ. ಮುಂದೆ ಮತ್ತೇನಾದರೂ ವಿಚಾರಗಳು ಸಿಕ್ಕಿದ್ರೆ ನಿಮಗೆ ತಿಳಿಸ್ತೀನಿ. ಸುಮ್ಮ ಸುಮ್ಮನೆ ಹೇಳೋಂಥ ವಿಚಾರಗಳನ್ನ ಹೇಳೋಕ್ಕೋಗಲ್ಲ. ಈ ಥರ ನನಗೆ ಕನ್ಫರ್ಮ್ ಆದಮೇಲೆ ನಾನು ಮಾತ್ರ ನಿಮಗೆ ಬಂದು ಹೇಳ್ತೀನಿ. ಸುಮ್ಮ ಸುಮ್ಮನೆ ಎಲ್ಲ ಹೇಳೋಕ್ಕೋಗಲ್ಲ. ಆ ಥರ ಸುಮ್ಮ ಸುಮ್ಮನೆ ಹೇಳೋವಂಥದ್ದು ಚಾನಲ್ ನಂದಲ್ಲ, ಓಕೆನಾ? ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದೀರಾ, ಚೆನ್ನಾಗಿ ಸಬ್ಸ್ಕ್ರೈಬರ್ಸ್ ಆಗ್ತಾಯಿದ್ದಾರೆ, ಖುಷಿ ಆಗ್ತಿದೆ. ದಯವಿಟ್ಟು ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಬಾಯ್.